ಭವಾನಿ ಮಹಿಳಾ ಶಿಕ್ಷಣ ಸೇವಾ ಸಂಸ್ಥೆ, ಶ್ರೀ ತುಳಜಾಭವಾನಿ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆ, ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕಪಣ್ಣ ರಾಠೋಡ್ ಅವರೇ, ಹಾಗೆ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ರೇಖಾ ಮಾನೆ ಮೇಡಮ್ ಅವರೇ, ಹಾಗೆ ಹಿರಿಯ ಶಿಕ್ಷಕಿಯಾಗಿರ್ತಕ್ಕಂಥ ಭಜೇಂದ್ರ ಮೇಡಮ್ ಅವರೇ, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ಒಂದು ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟ ನಡೀತಾ ಇದೆ. ವಾರ್ಷಿಕ ಕ್ರೀಡಾಕೂಟ ಅಂದರೆ ಮಕ್ಕಳನ್ನು ವರ್ಷದುದ್ದಕ್ಕೂ ನಾವು ಶೈಕ್ಷಣಿಕವಾಗಿ ತರಬೇತಿಗಳನ್ನು, ತರಗತಿಗಳನ್ನು ನೀಡ್ತಾ ಬಂದಿರ್ತೀವಿ. ಸೊ ವರ್ಷಕ್ಕೆ ಒಂದು ಸಾರಿ ಆದರೂ ಮಕ್ಕಳಿಗೂ ಕೂಡ ಪಠ್ಯೇತರ ಚಟುವಟಿಕೆ ಆಗಿರ್ತಕ್ಕಂಥ ಈ ಥರ ಕ್ರೀಡಾಕೂಟಗಳಾಗಿರ್ಬೋದು, ಮತ್ತು ಅನೇಕ ಪ್ರತಿಭಾ ಅನ್ವೇಷಣೆ ಕಾರ್ಯಕ್ರಮಗಳಾಗಿರ್ಬೋದು ಹಮ್ಮಿಕೊಂಡ್ರೆ ಮಕ್ಕಳು ಕಲಿಯಲು ಉತ್ಸಾಹವಾಗಿರ್ತಾರೆ. ಇವತ್ತು ವಾರ್ಷಿಕ ಕ್ರೀಡಾಕೂಟ ಇರೋದ್ರಿಂದ ಒಂದೆರಡು ಮಾತುಗಳನ್ನು ಹೇಳ್ಬೇಕಂದ್ರೆ, ಕ್ರೀಡೆ ಅಂದರೆ ಮಗುವಿನ ಬೆಳವಣಿಗೆ ಹಂತದಲ್ಲಿ ಕ್ರೀಡೆ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಮಗು ಕೂಡ ಅದು ಬೆಳವಣಿಗೆ ಹೊಂದಬೇಕಂದ್ರೆ ಯಾವುದಾದ್ರೂ ಒಂದು ಕ್ರೀಡೆ, ಅದು ರನ್ನಿಂಗ್ ಆಗಿರಲಿ, ಫ್ರಾಗ್ ಜಂಪ್ ಆಗಿರಲಿ, ಕ್ರಿಕೆಟ್ ಆಗಿರಲಿ, ವಾಲಿಬಾಲ್ ಆಗಿರಲಿ, ಥ್ರೋಬಾಲ್ ಆಗಿರಲಿ, ಯಾವುದೇ ಆಗಿರಲಿ, ಆ ಒಂದು ಕ್ರೀಡೆಯೊಳಗೆ ಮಗುವನ್ನು ತರಬೇತಿಗೊಳಿಸ್ಬೇಕು. ಕೇವಲ ನಾವು ಹೊರಗಡೆ ಅಂದರೆ ಔಟ್ಡೋರ್ ಗೇಮ್ಸ್ಗಳು ಆಡಿಸೋದ್ರಿಂದ ಅದ್ರ ಜೊತೆ ಜೊತೆಗೆ ನಾವು ಇಂಡೋರ್ ಗೇಮ್ಸ್ಗಳನ್ನು ಕೂಡ ಆಡಿಸ್ಬೇಕಾಗುತ್ತೆ. ಇಂಡೋರ್ ಗೇಮ್ಸ್ ಆಗಿರ್ತಕ್ಕಂಥ ಕೇರಮ್ಗಳನ್ನು ಆಡಿಸ್ಬೇಕು, ಶಟಲ್ ಕಾಕ್ಗಳನ್ನು ಆಡಿಸ್ಬೇಕು, ಚೆಸ್ಗಳನ್ನು ಆಡಿಸ್ಬೇಕು. ಇವುಗಳನ್ನು ಕೂಡ ನಾವೆಲ್ಲ ಆಡಿಸ್ಕೊಂತ ಹೋದ್ರೆ ಮಕ್ಕಳ ಬುದ್ಧಿವಂತಿಕೆಯೂ ಕೂಡ ಹೆಚ್ಚಾಗುತ್ತೆ ಮತ್ತು ದೈಹಿಕವಾಗಿಯೂ ಕೂಡ ಹೆಚ್ಚಾಗುತ್ತೆ. ಸೊ ಈ ಒಂದು ಮಕ್ಕಳ ಇನ್ನೂ ಅಷ್ಟು ಹೆಚ್ಚಿನ ರೀತಿಯೊಳಗೆ ಈ ಒಂದು ಸಂಸ್ಥೆ ಗಜೇಂದ್ರಗಢದೊಳಗೆ ಮಾದರಿ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಯಾಕಂದ್ರೆ ಸುಮಾರು ಅತಿ ಹೆಚ್ಚು ಈಗ ಒಂದು ಕನ್ನಡ ಒಂದು ಶಾಲೆ, ಅಂದ್ರೆ ಕನ್ನಡ ಮಾಧ್ಯಮ ಶಾಲೆ ಒಳಗೆ ಅತಿ ಹೆಚ್ಚು ಸಂಖ್ಯೆ ಹೊಂದಿರತಕ್ಕಂಥ ಈ ಒಂದು ಶಾಲೆ ಶ್ರೀ ತುಳಜಾಭವಾನಿ ಶಾಲೆ ಆಗಿದೆ ಅಂತಂದು ಹೇಳಿದ್ರೆ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಇವತ್ತಿನ ಪ್ರಸ್ತುತ ದಿನಮಾನದೊಳಗೆ ಕನ್ನಡ ಮಾಧ್ಯಮ ಸಂಸ್ಥೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಅಂಥ ಒಂದು ಸಂಸ್ಥೆನ ನಡೆಸ್ತಾ ಇಷ್ಟು ಸುಮಾರು ಒಂದು ಅತಿ ಹೆಚ್ಚು ಮಕ್ಕಳನ್ನ ಈ ವರ್ಷ ಶೈಕ್ಷಣಿಕವಾಗಿ ದಾಖಲು ಮಾಡಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಸೊ ಎಲ್ಲ ಒಂದು ಆಡಳಿತ ಮಂಡಳಿಯವರಿಗೆ, ಪ್ರಧಾನ ಗುರುಗಳಿಗೆ, ಆಮೇಲೆ ಎಲ್ಲ ಶಿಕ್ಷಕರಿಗೆ ಈ ಒಂದು ವಂದನೆಗಳನ್ನು ಸಲ್ಲಿಸ್ತಾ, ನನ್ನನ್ನು ಕರೆಸಿ ಒಂದೆರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಾಲಿನ ಶ್ರೀ ತುಳಜಾಭವಾನಿ ಪ್ರಾಥಮಿಕ ಶಾಲೆ ಗಜೇಂದ್ರಗಡ. ನಮ್ಮ ಶಾಲೆಯಲ್ಲಿ ಇವತ್ತಿನ ದಿನ ನಾವು ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಶಾಲೆಯ ಅಧ್ಯಕ್ಷರಾದ ಲೋಕಪ್ಪ ರಾಠೋಡ್ ಸರ್ ಅವರೇ ಹಾಗೂ ಅತಿಥಿಗಳಾಗಿ ಆಗಮಿಸಿದಂತಹ ಬ್ರೈಟ್ ಬಿಗಿನಿಂಗ್ ಚೇರ್ಮನ್ ಶೀತಲ್ ಓಲೇಕರ್ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯರಾದ ಮಂಜುಳಾ ಭಜಂತ್ರಿ ಅವರೇ ಹಾಗೂ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನನ್ನ ಮುದ್ದು ಮಕ್ಕಳು, ಇವತ್ತಿನ ದಿನ ನಾವು ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಕ್ರೀಡಾಕೂಟವನ್ನು ಈ ಮಕ್ಕಳ ಒಂದು ಮನಸ್ಸಿಗೆ ಮುಟ್ಟುವಂತಹ ಒಂದು ಕ್ರೀಡೆ ಆಗಿರ್ಬೇಕಂತ ಹೇಳ್ತೀನಿ. ಏನಪ್ಪ ಅಂದ್ರೆ, ಪ್ರಯತ್ನ ಗುಟ್ಟಾಗಿರಲಿ, ಗೆದ್ದ ಮೇಲೆ ಸಂಭ್ರಮವಾಗಿರಲಿ, ಪ್ರಯತ್ನ ಗುಟ್ಟಾಗಿರಲಿ, ಗೆದ್ದ ಮೇಲೆ ಸಂಭ್ರಮವಾಗಿರಲಿ ಎಂದು ಹೇಳುತ್ತಾ, ನಮ್ಮ ಮಕ್ಕಳನ್ನ ಏನು ಮಾಡಬೇಕು, ಪ್ರಯತ್ನದಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ಬೇಕಂತ ಹೇಳ್ತೀನಿ. ಆಮೇಲೆ ಒಂದು ಕ್ರೀಡೆ ಆ ಮಕ್ಕಳ ಮನಸ್ಸಿಗೆ ಮುಟ್ಟುವಂತಾಗಿರಬೇಕು. ಒಂದು ಯಾವ ಕ್ರೀಡೆ ಒಂದು ಮಾಡಬೇಕಾದ್ರೆ ಮಕ್ಕಳ ಮನಸ್ಸು ಮುಟ್ಟುವಂತಾಗಿರಬೇಕು. ಸೃಜನಶೀಲತೆ ಆಗಲಿ ಅಥವಾ ಅವರ ಬೆಳವಣಿಗೆ ಆಗಲಿ ಅಥವಾ ಅವರ ದೈಹಿಕ ಒಂದು ಚಟುವಟಿಕೆಗಳಾಗಲಿ ಈ ಒಂದು ಕ್ರೀಡೆಯಿಂದ ಹೆಚ್ಚಿನ ಒತ್ತು ಕೊಡ್ಬೇಕಂತ ಹೇಳ್ತೀನಿ. ಆಮೇಲೆ ನಾವೀಗ ಮಕ್ಕಳಿಗೆ ಮಾಡಬೇಕಾದ್ರೆ ಒಂದು ಆ್ಯಕ್ಟಿವಿಟಿ ಅಂದ್ರೆ ಈ ಮಕ್ಕಳಿಗೆ ಒಂದು ಕ್ರೀಡೆಗಳ ಮೂಲಕ ಮಕ್ಕಳನ್ನು ಹೇಗಿದ್ದಾರೆ ಅಂತ ಹೇಳಿ ಗುರುತಿಸ್ಬೋದು ನಾವು. ಅಂದರೆ ಕೆಲ ಮಕ್ಕಳಿಗೆ ನಾವು ಹೇಳುವಂತಹ ಒಂದು ಕ್ರೀಡೆ ಇಷ್ಟ ಆಗಿರೋದಿಲ್ಲ. ಪ್ರತಿಯೊಂದು ಮಕ್ಕಳಿಗೆ ತನ್ನದೇ ಆದ ಒಂದು ಕ್ರೀಡೆ, ತನ್ನದೇ ಆದ ಒಂದು ಪ್ರತಿಭೆಯನ್ನು ಹೊಂದಿರ್ತಿರ್ತಾರೆ. ಅಂತಹ ಮಕ್ಕಳನ್ನು ಪ್ರತಿಭೆಯನ್ನು ಗುರುತಿಸಿ ಆ ಮಕ್ಕಳಿಗೆ ನಾವು ಕ್ರೀಡೆಯಲ್ಲಿ ಭಾಗವಹಿಸಿ ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಗೆಲ್ಲುವಂಥ ಸ್ಥಾನವನ್ನು ಕೊಡಬೇಕಾಗಿ ಕೇಳಿಕೊಳ್ತೇನೆ. ಇನ್ನೊಂದೇನಪ್ಪ ಅಂದ್ರೆ, ಈ ಮಕ್ಕಳ ಒಂದು ಮನೋಭಾವನೆ ಹೆಂಗಿರುತ್ತಂದ್ರೆ, ನಾನಿವತ್ತು ಫಸ್ಟ್ ಬರ್ತೀನಿ, ನಾನಿವತ್ತು ಸೆಕೆಂಡ್ ಬರ್ತೀನಿ, ನಾನಿವತ್ತು ಥರ್ಡ್ ಬರ್ತೀನಿ, ಇದು ಬೇಡ. ಆಮೇಲೆ ನಮ್ಮ ಪಾಲಕರ ಮನವರಿಕೆ ಹೇಗಿರುತ್ತೆ, ನನ್ನ ಮಕ್ಕಳು ಫಸ್ಟ ಬರಬೇಕು, ಸೆಕೆಂಡ ಬರಬೇಕೇ ಬೇಡ. ಆ ಮಕ್ಕಳ ಭಾಗವಹಿಸಿದ್ರೆ ಸಾಕು, ಆ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರ ಬರುತ್ತೆ ಅಂತ ಕೇಳ್ಕೊತೀನಿ ನಾನು ಅಷ್ಟೇ. ಆಮೇಲೆ ಎಲ್ಲ ಮಕ್ಕಳ ಹೀಗೆ ಭಾಗವಹಿಸಲಿ, ಆಮೇಲೆ ಅವರ ಒಂದು ಹುಮ್ಮಸ್ಸಿಂದ ಆಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.